ಇನ್ನು ಈ ದತ್ತಾತ್ರೇಯ ಪೀಠ ಏನಿದೆಯಲ್ಲ ಚಿಕ್ಕ Chikmagaluru ಹತ್ರ ಬಾಬಾ ಬುಡನ್ಗಿರಿ ಬೆಟ್ಟ, ಆ ವಿವಾದ ಈಗ ಎದ್ದಿದೆ. ಅಲ್ಲಿ ಧರ್ಮಸ್ಥಳ ಮಾದರಿನಲ್ಲೇ ದರ್ಗಾದಲ್ಲಿ ಉತ್ಖನನ ಆಗಬೇಕು ಅಂತ ಹಿಂದೂ ಸಂಘಟನೆಗಳು ಪಟ್ಟು ಹಿಡಿದಿವೆ. Chikmagaluru ಇನಲ್ಲಿ ಬಾಬಾ ಬುಡನ್ಗಿರಿ ಬೆಟ್ಟ ಇದೆ. ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ತನಿಖೆ ಮಾಡಿ ಶವಗಳು ಸಿಗ್ತಾವ ನೋಡಿ. ದತ್ತಪೀಠ ದತ್ತಾತ್ರೇಯ ಸ್ವಾಮಿ ತಪಸ್ಸು ಮಾಡಿದಂಥ ಜಾಗ ಅಂತ ಹಿಂದೂಗಳು ನಂಬ್ತಾರೆ, ಆರಾಧಿಸ್ತಾರೆ. ಅಲ್ಲಿ ಬಾಬಾ ಬುಡನ್ ಸ್ವಾಮಿ ಬಂದಿದ್ದು ಹೇಗೆ? ಅವರೇ ಹೇಳೋ ಪ್ರಕಾರ ಅಲ್ಲಿ ಶವಗಳಿವೆ, ಇವೆಲ್ಲವನ್ನೂ ಕೂಡ ಹೇಳ್ತಾರೆ. ಅಗಿಸಿಯಲ್ಲಿ ನಕಲಿ ಗೋರಿಗಳನ್ನು ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಉತ್ಖನನ ಮಾಡಿದರೆ ಸತ್ಯ ಏನು ಅನ್ನುವಂಥದ್ದು ಹೊರಗಡೆ ಬರುತ್ತೆ, ಮಾಡಿ ಅದನ್ನ. ಸೊ ಇದು ಸಂಗತಿ. ಅಂದರೆ ಇಲ್ಲಿರುವಂಥವೆಲ್ಲವೂ ಕೂಡ ಈ ಸುಮ್ಮ ಸುಮ್ಮನೆ ಗೋರಿಗಳನ್ನು ಕಟ್ಟಿರೋದು. ಗೋರಿಗಳ ಉತ್ಖನನ ಆಯಿತು ಅಂತಂದರೆ ಅದರ ಸತ್ಯಾಸತ್ಯತೆ ಏನು ಅನ್ನುವಂಥದ್ದು ಬಹಿರಂಗ ಆಗುತ್ತೆ. ಅದಾಗಬೇಕು ಅನ್ನುವಂಥ ಆಗ್ರಹ ಈಗ ಕೇಳಿ ಬರ್ತಾ ಇದೆ.
Chikmagaluru ಇನ ಪವಿತ್ರವಾದಂತಹ ದತ್ತಪೀಠದಲ್ಲಿ ಇವತ್ತು ಇರತಕ್ಕಂತಹ ಅಕ್ರಮವಾದಂತಹ ಗೋರಿಗಳ ಬಗ್ಗೆನೂ ಸಹ ಇವತ್ತು ಏನು ಧರ್ಮಸ್ಥಳದಲ್ಲಿ ಎಸ್ ಐ ಟಿಯನ್ನ ತನಿಖೆ ಮಾಡ್ತಿದೆ, ಅದೇ ರೀತಿಯಾದಂತಹ ಉತ್ಖನನ ದತ್ತಪೀಠದಲ್ಲಿ ಆಗ್ಬೇಕು ಅಂತ ಬಿಟ್ಟು ಅಂತೇಳಿ ರಾಜ್ಯ ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತೀನಿ. ಮತ್ತೆ ಆಧುನಿಕ ತಂತ್ರಜ್ಞಾನವನ್ನು ಬಳಸಿ ಗೋರಿಗಳಿಗೆ ಯಾವುದೇ ರೀತಿಯಾದಂತಹ ಹಾನಿಯಾಗದ ರೀತಿಯಲ್ಲಿ ನಿವೃತ್ತ ನ್ಯಾಯಾಧೀಶರ ಸಮ್ಮುಖದಲ್ಲಿ ಅದನ್ನು ಉತ್ಖನನ ಮಾಡಬೇಕು ಅಂತ ಬಿಟ್ಟು ಅಂತ ಹೇಳಿ ನಾನು ರಾಜ್ಯ ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತೀನಿ. ಮತ್ತೆ ಜಿಲ್ಲಾಧಿಕಾರಿಗಳಿಗೂ ಸಹ ಈಗಾಗಲೇ ಮನವಿಯನ್ನು ಮಾಡಿದೆ. ಮತ್ತೆ ಯಾವ ದತ್ತಾತ್ರೇಯರು ತಪಸ್ಸು ಮಾಡಿರತಕ್ಕಂತಹ ಏನು ದತ್ತ ದತ್ತಪೀಠದಲ್ಲಿ ಔದುಂಬರ ವೃಕ್ಷ ಇದೆ, ಔದುಂಬರ ವೃಕ್ಷದ ಕೆಳಗಡೆ ಹತ್ತು ಇಪ್ಪತ್ತು ಅಡಿಯ ಮಧ್ಯದಲ್ಲಿ ಇಪ್ಪತ್ತೇಳು ಗೋರಿಗಳನ್ನು ನಿರ್ಮಾಣ ಮಾಡಿರತಕ್ಕಂಥದ್ದು ಹಲವು ಅನುಮಾನಗಳಿಗೆ ಹುಟ್ಟುತ್ತದೆ. ಹಾಗಾಗಿ ದಯವಿಟ್ಟು ರಾಜ್ಯ ಸರ್ಕಾರ ತತ್ಕ್ಷಣವೇ ಇಲ್ಲಿಗೂ ಸಹ ಒಂದು ತನಿಖೆಯ ತಂಡವನ್ನು ಕಳಿಸಿ ಉತ್ಖನನವನ್ನು ಮಾಡಬೇಕು. ಇರತಕ್ಕಂತಹ ಗೋರಿಗಳ ಯಾರು ಸತ್ತಿದ್ರು ಮತ್ತೆ ಆ ದಾಖಲೆಗಳೇನು, ಗ್ರಾಮ ಪಂಚಾಯತಿಗಳಲ್ಲಿ ಯಾವ ದಾಖಲೆಗಳಿದೆ ಮತ್ತೆ ಪೊಲೀಸ್ ಇಲಾಖೆಯಲ್ಲಿ ಯಾವ ದಾಖಲೆಗಳಿದೆ ಅಂತ ಬಿಟ್ಟು ಪರಿಶೀಲನೆ ಮಾಡಬೇಕು. ತತ್ಕ್ಷಣವೇ ಉತ್ಖನನ ಮಾಡಬೇಕು ದತ್ತಪೀಠದಲ್ಲೂ ಸಹ ಅಂತ.